ಶ್ರೀ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯೇ ನಮಃ. ಶ್ರೀರಾಮನವಮಿ ಪೂಜಾ ವಿಧಾನ. ಮೊದಲಿಗೆ ಈ ಮಂತ್ರವನ್ನು ಹೇಳ್ತಾ ಪೂಜಾ ಸಾಮಗ್ರಿಗಳ ಮೇಲೆ ನಮ್ಮ ಮೇಲೆ ಶುದ್ಧ ಜಲವನ್ನು ಪ್ರೋಕ್ಷಣೆ ಮಾಡಿಕೊಳ್ಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸಭಾಖ್ಯಾಭ್ಯಂತರ ಶುಚಿಃ. ಪುಂಡರೀಕಾಕ್ಷ ಪುಂಡರೀಕಾಕ್ಷ ಪುಂಡರೀಕಾಕ್ಷ. ಈಗ ಆಚಮನವನ್ನು ಮಾಡಬೇಕು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ. ಈಗ ಕೇಶವನಾಮಗಳನ್ನ ಸ್ಮರಣೆ ಮಾಡ್ಕೋಬೇಕು. ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಈಗ ಭೂತೋಚ್ಚಾಟನೆಯನ್ನು ಮಾಡಬೇಕು. ಓಂ ಉತ್ತಿಷ್ಠಂತು ಭೂತಪಿಶಾಚಾಃ ಏತೆ ಭೂಮಿಭಾರಕಾಃ ಏತೇಷಾಂ ಅವಿರೋಧೇನ ಬ್ರಹ್ಮಕರ್ಮ ಸಮಾರಭೇಃ. ಅಕ್ಷತೆಯನ್ನು ಹಿಂದೆ ಹಾಕಬೇಕು. ಈಗ ಪ್ರಾಣಾಯಾಮ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈಗ ಪೂಜಾ ಸಂಕಲ್ಪವನ್ನು ಮಾಡಬೇಕು. ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡಿದು ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಃ ಸುವರೋಂ ಮಮ ಉಪಾಸ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಮುದ್ದಿಸ್ಯ ಪರಮೇಶ್ವರ ಪ್ರೀತ್ಯರ್ಥಂ ಶುಭಾಭ್ಯಂ ಶೋಭನ ಮುಹೂರ್ತೆ ಮಹಾವಿಷ್ಣುರಾಜ್ಞ ಪ್ರವರ್ಧಮಾನಸ್ಯ ಆದ್ಯ ಬ್ರಹ್ಮಣಾಃ ದ್ವಿತೀಯ ಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋಹ ದಕ್ಷಿಣ ದಿಗ್ಭಾಗೆ ಶ್ರೀಶೈಲ ಈಶಾನ್ಯ ಪ್ರದೇಶೆ ಕೃಷ್ಣಾ ಗೋದಾವರಿ ಮಧ್ಯದೇಶ್ಯೆ ಸ್ವಗೃಹೇ ಸಮಸ್ತದೇವತ ಬ್ರಾಹ್ಮಣ ಹರಿಹರ ಗುರುಚರಣ ಸನ್ನಿಧೌ ಅಸ್ಮಿನ್ ವರ್ತಮಾನ ವ್ಯವಹಾರಿಕ ಚಾಂದ್ರಮಾನೇನ ಶುಭ ಸಂವತ್ಸರ ಶುಭ ಋತು ಶುಭ ಮಾಸೆ ಶುಭ ಪಕ್ಷೆ ಶುಭ ತಿಥೌ ಶುಭ ವಾಸರೆ ಶುಭ ನಕ್ಷತ್ರೆ ಶುಭ ಯೋಗೆ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಶ್ರೀಮಾನ್ ಶ್ರೀಮತಃ ನಿಮ್ಮ ಗೋತ್ರನಾಮವನ್ನು ಹೇಳ್ಕೋಬೇಕು. ಧರ್ಮಪತ್ನಿ ಸಮೇತಸ್ಯ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಧೈರ್ಯ ಸ್ಥೈರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮನಸ್ಸಂಕಲ್ಪಿತ ಕಾರ್ಯ ದಿಗ್ವಿಜಯ ಸಿದ್ಧಿದ್ವಾರ ಅಖಂಡ ಲಕ್ಷ್ಮೀ ದೇವತಾ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಉತ್ತಮ ಪ್ರಕಾರೇಣ ಶ್ರೀ ಸೀತಾರಾಮಚಂದ್ರ ಸ್ವಾಮಿ ಪ್ರೀತ್ಯರ್ಥೆ ಅನುಗ್ರಹ ಸಿದ್ಧ್ಯರ್ಥಂ ಶ್ರೀ ಸೀತಾರಾಮಚಂದ್ರ ಸ್ವಾಮಿ ಪೂಜಾಂಚ ಕರಿಷ್ಯೆ. ಈ ಹೂವು ಮತ್ತು ಅಕ್ಷತೆಯನ್ನು ಒಂದು ಪ್ಲೇಟಲ್ಲಾದರೂ ಹಾಕ್ಬೋದು ಅಥವಾ ಸ್ವಾಮಿ ಹತ್ರ ಮುಂದೆ ಫೋಟೋ ಮುಂದೆನಾದರೂ ಹಾಕಬಹುದು. ಉಂಗುರದ ಬೆರಳಿನಿಂದ ನೀರನ್ನು ಮುಟ್ಕೋಬೇಕು. ಈಗ ಕಲಶಾರಾಧನಾ. ಕಲಸಸ್ಯ ಮುಖೇ ವಿಷ್ಣುಃ ಕಂಠೇ ರುದ್ರಸಮಾಶ್ರಿತಃ ಮೂಲೆ ತತ್ರ ಸ್ಥಿತೌ ಬ್ರಹ್ಮ ಮಧ್ಯೆ ಮಾತೃಗಣಾಶ್ರಿತಾಃ ಕುಕ್ಷೌ ತು ಸಾಗರಃ ಸರ್ವೇ ಸಪ್ತದ್ವೀಪವಸುಂದರ ಋಗ್ವೇದೋ ಅತ ಯಜುರ್ವೇದೋ ಸಾಮವೇದೋದ್ಯಥರ್ವಣಃ ಅಂಗೈಸ್ತಸಹಿತಾಃ ಸರ್ವೇ ಕಲಸಾಂಬುಷಮಾಶ್ರಿತಾಃ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣಿ ಚ ಗೌತಮಿ ಭಾಗೀರಥಿ ಚ ಪ್ರಖ್ಯಾತ ಪಂಚಗಂಗಾ ಪ್ರಕೀರ್ತಿತಃ. ಆಯಾಂತು ದುರಿತಕ್ಷಯಕಾರಕಾಃ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ ದೇವಾ ಆತ್ಮಾಂಚ ಸಂಪ್ರೋಕ್ಷ್ಯ. ಈ ಕಲಶದ ನೀರನ್ನು ಪೂಜಾ ಸಾಮಗ್ರಿಗಳ ಮೇಲೆ, ದೇವರ ಫೋಟೋ ಅಥವಾ ವಿಗ್ರಹದ ಮೇಲೆ, ನಮ್ಮ ಮೇಲೆ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಈಗ ಧ್ಯಾನ ಶ್ಲೋಕವನ್ನು ಹೇಳಬೇಕು. ಕೋಮಲಾಂಗ ವಿಶಾಲಾಕ್ಷ ಮಿಂದ್ರನೀಲ ಸಮಪ್ರಭಂ ದಕ್ಷಿಣಾಂಗೇ ದಶರಥಂ ಪುತ್ರಾಪೇಕ್ಷಣ ತತ್ಪರಂ ಪೃಷ್ಠತೋ ಲಕ್ಷಣಂ ದೇವಂ ಸಚ್ಛತ್ರಂ ಕನಕಪ್ರಭಂ ಪಾರ್ಶ್ವೇ ಭರತಶತ್ರುಘ್ನಂ ಚಾಮರಂ ವ್ಯಜನಾನ್ವಿತೌ ಅಗ್ರೇ ತಗ್ರೌ ಹನುಮಂತಂ ರಾಮಾನುಗ್ರಹಕಾಂಕ್ಷಿಣಂ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಈಗ ಪ್ರತಿಯೊಂದು ಉಪಚಾರಕ್ಕೂ ಹೂವು ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಈಗ ಆವಾಹನ ಮಾಡಬೇಕು. ವಿಶ್ವೇಶಂ ಜಾನಕಿ ಜಾನಿಂ ವಿಶ್ವರೂಪಂ ವಿಭುಂ ಪ್ರಭುಂ ಕೌಸಲ್ಯಾತನಯಂ ವಿಷ್ಣುಂ ಶ್ರೀರಾಮಂ ಪ್ರಕೃತೆ ಪರಂ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಆವಾಹಯಾಮಿ, ಆವಾಹನಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಆಸನಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಪಾದಯೋಃ ಪಾದ್ಯಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ.
ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಮುಖೇ ಆಚಮನಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಸ್ನಾನಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಯಜ್ಞೋಪವೀತಾರ್ಥಂ ಪುಷ್ಪಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ದಿವ್ಯ ಶ್ರೀಚಂದನಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ತುಳಸಿ ಪತ್ರಂ ಸಮರ್ಪಯಾಮಿ. ಸ್ವಾಮಿಯವರಿಗೆ ತುಳಸಿ ಮಾಲೆಯನ್ನಾದರೂ ಸಮರ್ಪಣೆ ಮಾಡಬಹುದು ಅಥವಾ ಒಂದು ದಳ ತುಳಸಿಯನ್ನಾದರೂ ಸ್ವಾಮಿಗೆ ಸಮರ್ಪಣೆ ಮಾಡಬಹುದು. ಈಗ ಅಂಗಪೂಜೆಯನ್ನು ಮಾಡಬೇಕು. ಹೂವು ಅಕ್ಷತೆಯಿಂದ ಮಾಡಬೇಕಾಗತ್ತೆ. ಶ್ರೀರಾಮಚಂದ್ರಾಯ ನಮಃ. ಪಾದೌ ಪೂಜಯಾಮಿ. ರಾಜೀವಲೋಚನಾಯ ನಮಃ. ಗುಲ್ಫೌ ಪೂಜಯಾಮಿ. ರಾವಣಾಂತಕಾಯ ನಮಃ. ಜಾನುನಿ ಪೂಜಯಾಮಿ. ವಾಚಸ್ಪತಯೇ ನಮಃ. ಊರೂನ್ ಪೂಜಯಾಮಿ. ವಿಶ್ವರೂಪಾಯ ನಮಃ. ಜಂಘೆ ಪೂಜಯಾಮಿ. ಲಕ್ಷ್ಮಣಾಗ್ರಜಾಯ ನಮಃ. ಕಟಿಂ ಪೂಜಯಾಮಿ. ವಿಶ್ವಮೂರ್ತಯೇ ನಮಃ. ಗುಹ್ಯಂ ಪೂಜಯಾಮಿ. ವಿಶ್ವಾಮಿತ್ರಪ್ರಿಯಾಯ ನಮಃ. ನಾಭಿಂ ಪೂಜಯಾಮಿ. ಪರಮಾತ್ಮನೇ ನಮಃ. ಹೃದಯಂ ಪೂಜಯಾಮಿ. ಶ್ರೀಕಂಠಾಯ ನಮಃ. ಕಂಠಂ ಪೂಜಯಾಮಿ. ಸರ್ವಾಸ್ತ್ರಧಾರಿಣೇ ನಮಃ. ಬಾಹುಂ ಪೂಜಯಾಮಿ. ರಘುದ್ವಹಾನಾಯ ನಮಃ. ಮುಖಂ ಪೂಜಯಾಮಿ. ಪದ್ಮನಾಭಾಯ ನಮಃ. ಜಿಹ್ವಾಂ ಪೂಜಯಾಮಿ. ದಾಮೋದರಾಯ ನಮಃ. ದಂತಾಂ ಪೂಜಯಾಮಿ. ಸೀತಾಪತಯೇ ನಮಃ. ಲಲಾಟಂ ಪೂಜಯಾಮಿ. ಜ್ಞಾನಗಮ್ಯಾಯ ನಮಃ. ಶಿರಃ ಪೂಜಯಾಮಿ. ಸರ್ವಾತ್ಮನೇ ನಮಃ. ಸರ್ವಾಣ್ಯಾಂಗಾನಿ ಪೂಜಯಾಮಿ. ಈಗ ಸ್ವಾಮಿಯವರಿಗೆ ಅಷ್ಟೋತ್ತರ ಅರ್ಚನೆಯನ್ನು ಮಾಡಬೇಕು. ತುಳಸಿ ದಳಗಳಿಂದನಾದರೂ ಮಾಡಬಹುದು ಅಥವಾ ಹೂವು ಅಕ್ಷತೆಯಿಂದನಾದರೂ ಮಾಡಬಹುದು. ಓಂ ಶ್ರೀರಾಮಾಯ ನಮಃ. ರಾಮಭದ್ರಾಯ ನಮಃ. ರಾಮಚಂದ್ರಾಯ ನಮಃ. ಶಾಶ್ವತಾಯ ನಮಃ. ರಾಜೀವಲೋಚನಾಯ ನಮಃ. ಶ್ರೀಮತೆ ನಮಃ. ರಾಜೇಂದ್ರಾಯ ನಮಃ. ರಘುಪುಂಗವಾಯ ನಮಃ.
ಜಾನಕೀವಲ್ಲಭಾಯ ನಮಃ. ಜೈತ್ರಾಯ ನಮಃ. ಜಿತಾಮಿತ್ರಾಯ ನಮಃ. ಜನಾರ್ದನಾಯ ನಮಃ. ವಿಶ್ವಾಮಿತ್ರಪ್ರಿಯಾಯ ನಮಃ. ದಾಂತಾಯ ನಮಃ. ಶರಣ್ಯತ್ರಾಣತತ್ಪರಾಯ ನಮಃ. ವಾಲಿಪ್ರಮಥನಾಯ ನಮಃ. ವಾಗ್ಮಿನೇ ನಮಃ. ಸತ್ಯವಾಚೇ ನಮಃ. ಸತ್ಯವಿಕ್ರಮಾಯ ನಮಃ. ಸತ್ಯವ್ರತಾಯ ನಮಃ. ವ್ರತಧರಾಯ ನಮಃ. ಸದಾ ಹನುಮದಾಶ್ರಯಾಯ ನಮಃ. ಕೌಸಲೇಂದ್ರಾಯ ನಮಃ. ಕೌಸಲೇಯಾಯ ನಮಃ. ಖರಧ್ವಂಸಿನೇ ನಮಃ. ವೀರಾಧವದಪಂಡಿತಾಯ ನಮಃ. ವಿಭೀಷಣಪರಿಧಾತ್ರೇ ನಮಃ. ಹರಕೋದಂಡಖಂಡನಾಯ ನಮಃ. ಸಪ್ತತಾಳಪ್ರಭೇತ್ರೇ ನಮಃ. ದಶಗ್ರೀವಶಿರೋಹರಾಯ ನಮಃ. ಜಾಮದಗ್ನ್ಯಮಹಾದರ್ಪಧಮನಾಯ ನಮಃ. ತಾಟಕಾಂತಕಾಯ ನಮಃ. ವೇದಾಂತಸಾರಾಯ ನಮಃ. ವೇದಾತ್ಮನೇ ನಮಃ. ಭವರೋಗಸ್ಯ ಭೇಷಜಾಯ ನಮಃ. ದೂಷಣತ್ರಿಶಿರೋಹಂತ್ರೇ ನಮಃ. ತ್ರಿಮೂರ್ತಯೇ ನಮಃ. ತ್ರಿಗುಣಾತ್ಮಕಾಯ ನಮಃ. ತ್ರಿವಿಕ್ರಮಾಯ ನಮಃ. ತ್ರಿಲೋಕಾತ್ಮನೇ ನಮಃ. ಪುಣ್ಯಚಾರಿತ್ರಕೀರ್ತನಾಯ ನಮಃ. ತ್ರಿಲೋಕರಕ್ಷಕಾಯ ನಮಃ. ಧನ್ವಿನೇ ನಮಃ. ದಂಡಕಾರಣ್ಯಪುಣ್ಯಕೃತೆ ನಮಃ. ಅಹಲ್ಯಾಶಾಪದಮನಾಯ ನಮಃ. ಪಿತೃಭಕ್ತಾಯ ನಮಃ. ವರಪ್ರದಾಯ ನಮಃ. ಜಿತೇಂದ್ರಿಯಾಯ ನಮಃ. ಜಿತಕ್ರೋಧಾಯ ನಮಃ. ಜಿತಾಮಿತ್ರಾಯ ನಮಃ. ಜಗದ್ಗುರವೇ ನಮಃ. ವೃಕ್ಷವಾನರಸಂಘಾತಿನೇ ನಮಃ. ಚಿತ್ರಕೂಟಸಮಾಶ್ರಯಾಯ ನಮಃ. ಜಯಂತತ್ರಾಣವರದಾಯ ನಮಃ. ಸುಮಿತ್ರಾಪುತ್ರಸೇವಿತಾಯ ನಮಃ. ಸರ್ವದೇವಾದಿದೇವಾಯ ನಮಃ. ಮೃತವಾನರಜೀವನಾಯ ನಮಃ. ಮಾಯಾಮಾರೀಚಹಂತ್ರೇ ನಮಃ. ಮಹಾದೇವಾಯ ನಮಃ. ಮಹಾಭುಜಾಯ ನಮಃ. ಸರ್ವದೇವಸ್ತುತಾಯ ನಮಃ. ಸೌಮ್ಯಾಯ ನಮಃ. ಬ್ರಹ್ಮಣ್ಯಾಯ ನಮಃ. ಮುನಿಸಂಸ್ತುತಾಯ ನಮಃ. ಮಹಾಯೋಗಿನೇ ನಮಃ. ಮಹೋದರಾಯ ನಮಃ. ಸುಗ್ರೀವೇಪ್ಸಿತರಾಜ್ಯದಾಯ ನಮಃ. ಸರ್ವಪುಣ್ಯಾಧಿಕಫಲಾಯ ನಮಃ. ಸ್ಮೃತಸರ್ವಾಘನಾಶನಾಯ ನಮಃ. ಆದಿಪುರುಷಾಯ ನಮಃ. ಪರಮಪುರುಷಾಯ ನಮಃ. ಪುಣ್ಯೋದಯಾಯ ನಮಃ. ದಯಾಸಾಗರಾಯ ನಮಃ. ಪುರಾಣಪುರುಷೋತ್ತಮಾಯ ನಮಃ. ಸ್ಮಿತವಕ್ತ್ರಾಯ ನಮಃ. ಮಿತಭಾಷಿಣೇ ನಮಃ. ಪೂರ್ವಭಾಷಿಣೇ ನಮಃ. ರಾಘವಾಯ ನಮಃ. ಅನಂತಗುಣಗಂಭೀರಾಯ ನಮಃ. ಧೀರೋದಾತ್ತ ಗುಣೋತ್ತಮಾಯ ನಮಃ. ಮಾಯಾಮಾನುಷಚಾರಿತ್ರಾಯ ನಮಃ. ಮಹಾದೇವಾದಿಪೂಜಿತಾಯ ನಮಃ. ಸೇತುಕೃತೆ ನಮಃ. ಜಿತವಾರಾಶಯೇ ನಮಃ.
ಸರ್ವತೀರ್ಥಮಯಾಯ ನಮಃ. ಹರಯೇ ನಮಃ. ಶ್ಯಾಮಾಂಗಾಯ ನಮಃ. ಸುಂದರಾಯ ನಮಃ. ಶೂರಾಯ ನಮಃ. ಪೀತವಾಸಸೇ ನಮಃ. ಧನುರ್ಧರಾಯ ನಮಃ. ಸರ್ವಯಜ್ಞಾಧಿಪಾಯ ನಮಃ. ಯಜ್ಞಿನೇ ನಮಃ. ಜರಾಮರಣವರ್ಜಿತಾಯ ನಮಃ. ವಿಭೀಷಣಪ್ರತಿಷ್ಠಾತ್ರೇ ನಮಃ. ಸರ್ವಾವಾಗುಣವರ್ಜಿತಾಯ ನಮಃ. ಪರಮಾತ್ಮನೇ ನಮಃ. ಪರಬ್ರಹ್ಮಣೇ ನಮಃ. ಸಚ್ಚಿದಾನಂದವಿಗ್ರಹಾಯ ನಮಃ. ಪರಂಜ್ಯೋತಿಷೇ ನಮಃ. ಪರಂಧಾಮ್ನೇ ನಮಃ. ಪರಾಕಾಶಾಯ ನಮಃ. ಪರಾತ್ಪರಾಯ ನಮಃ. ಪತಿಪಾರಗಾಯ ನಮಃ. ಪಾರಾಯಣಾಯ ನಮಃ. ಸರ್ವದೇವಾತ್ಮಕಾಯ ನಮಃ. ಪರಸ್ಮೃತೆ ನಮಃ. ಶ್ರೀರಾಮಾಯ ನಮಃ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಈಗ ಸ್ವಾಮಿಯವರಿಗೆ ಧೂಪವನ್ನು ತೋರಿಸಬೇಕು. ವನಸ್ಪತಿ ರಸೋದ್ಭೂತೋ ಗಂಧಾಢ್ಯೋ ಗಂಧಮುತ್ತಮಃ ರಾಮಚಂದ್ರ ಮಹೀಪಾಲ ಧೂಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ಧೂಪಮಾಘ್ರಪಯಾಮಿ. ಈಗ ತುಪ್ಪದ ದೀಪವನ್ನು ಬೆಳಗಿಸಬೇಕು. ಗೃಹಾಣ ದೀಪಕಂ ಚೈವ ತ್ರೈಲೋಕ್ಯತಿಮಿರಾಪಹಂ. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ದೀಪಂ ದರ್ಶಯಾಮಿ. ಈಗ ನೈವೇದ್ಯವನ್ನು ತೋರಿಸಬೇಕು. ಇದಂ ದಿವ್ಯಾನ್ನಮೃತಂ ರಸೈ ಷಡ್ಭಿಃ ಸಮನ್ವಿತಂ. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ನೈವೇದ್ಯಂ ಸಮರ್ಪಯಾಮಿ. ಈಗ ತಾಂಬೂಲ. ಪೂಗೀಫಲೈಶ್ಚ ಕರ್ಪೂರೈ ನಾಗವಲ್ಲೀದಳೈಃ ಹೃತಂ ಮುಕ್ತಾಚೂರ್ಣ ಸಮಾಯುಕ್ತಾಂ ತಾಂಬೂಲಂ ಪ್ರತಿಗೃಹ್ಯತಾಂ. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ತಾಂಬೂಲಂ ಸಮರ್ಪಯಾಮಿ. ತಾಂಬೂಲಚವಣಾನಂತರಂ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ನೀರನ್ನು ತೋರಿಸಿ ಬಿಡಬೇಕು. ಈಗ ಕರ್ಪೂರದ ಆರತಿಯನ್ನು ಬೆಳಗಿಸಬೇಕು. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ಆನಂದಮಂಗಳ ನೀರಾಜನಂ ದರ್ಶಯಾಮಿ. ಈಗ ಮಂತ್ರಪುಷ್ಪ. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಹಿಡಿದು ಈ ಮಂತ್ರವನ್ನು ಹೇಳಬೇಕು. ಓಂ ದಾಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮಃ ಪ್ರಚೋದಯಾತ್. ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ಮಂತ್ರಪುಷ್ಪಂ ಸಮರ್ಪಯಾಮಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ.
ಶ್ರೀ ಸೀತಾರಾಮಚಂದ್ರ ಸ್ವಾಮಿನೇ ನಮಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಈಗ ಪ್ರದಕ್ಷಿಣ ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನಾರ್ದನಃ. ಶ್ರೀ ಸೀತಾರಾಮಚಂದ್ರಸ್ವಾಮಿನೇ ನಮಃ. ಆತ್ಮಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಈಗ ಪುನಃ ಪೂಜೆಯನ್ನು ಮಾಡಬೇಕು. ಅಂದರೆ ನಿಮ್ಮ ಹತ್ರ ಚಾಮರ ಇದ್ದರೆ ಬೀಸ್ತಾ ಈ ಮಂತ್ರವನ್ನು ಹೇಳಬೇಕು. ಛತ್ರ ಚಾಮರ ಗೀತ ನೃತ್ಯ ಆಂದೋಳಿಕ ಅಶ್ವಾರೋಹಣ ಗಜಾರೋಹಣ ಸಮಸ್ತ ರಾಜೋಪಚಾರಾನ್ ಮನಸಾ ಸಮರ್ಪಯಾಮಿ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಘೋತ್ತಮ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತತಸ್ತುತೆ. ಅನಯಾ ಯಥಾಶಕ್ತಿ ಪೂಜೆಯಾ ಚ ಭಗವಾನ್ ಸರ್ವಾತ್ಮಕಃ ಶ್ರೀ ಸೀತಾರಾಮಚಂದ್ರಸ್ವಾಮಿನಃ ಸುಪ್ರೀತ ಸುಪ್ರಸನ್ನೋ ವರದೋ ಭವತು. ಶ್ರೀ ಸೀತಾರಾಮಚಂದ್ರಸ್ವಾಮಿ ಪ್ರಸಾದ ಶಿರಸಾ ಗೃಹ್ಣಾಮಿ. ಇಲ್ಲಿಗೆ ಪೂಜೆ ಕಂಪ್ಲೀಟ್ ಆಗುತ್ತೆ. ಇನ್ನೂ ಸಮಯ ಇರೋರು ವಿಷ್ಣು ಸಹಸ್ರನಾಮವನ್ನಾದರೂ ಪಾರಾಯಣ ಮಾಡ್ಬೋದು. ಮುಖ್ಯವಾಗಿ ರಾಮರಕ್ಷಾ ಸ್ತೋತ್ರವನ್ನು ಪಾರಾಯಣ ಮಾಡೋದು ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.